ಕನ್ನಡದ ಕವಿಗಳು ಮತ್ತು ಅವರ ಬಿರುದುಗಳು: ಬಿ. ಎಂ. ಶ್ರೀಕಂಠಯ್ಯ ಕನ್ನಡದ ಕಣ್ವ. ಡಿ. ವಿ. ಗುಂಡಪ್ಪ ಆಧುನಿಕ ಸರ್ವಜ್ಞ. ರಾಘವಾಂಕ ಷಟ್ಪದಿ ಬ್ರಹ್ಮ. ಉಭಯಕವಿ ಕಮಲರವಿ. ಹರಿಹರ ರಗಳೆಯ ಕವಿ. ರತ್ನಾಕರವರ್ಣಿ ಶೃಂಗಾರ ಕವಿ. ಬಸವಪ್ಪ ಶಾಸ್ತ್ರಿ ಅಭಿನವ ಕಾಳಿದಾಸ. ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಶಿಶುನಾಳ ಶರೀಫ ಕನ್ನಡದ ಕಬೀರ. ಬಸವೇಶ್ವರರು ಕರ್ನಾಟಕದ ಮಾರ್ಟಿನ್ ಲೂಥರ್. ಅಕ್ಕಮಹಾದೇವಿ ಕರ್ನಾಟಕದ ಮೀರಾಬಾಯಿ. ಪುರಂದರದಾಸ ಕರ್ನಾಟಕ ಸಂಗೀತ ಪಿತಾಮಹ. ಡಾಕ್ಟರ್ ಶಿವರಾಮ ಕಾರಂತ ನಡೆದಾಡುವ ವಿಶ್ವಕೋಶ. ಕೆ ಎಸ್ ನರಸಿಂಹಸ್ವಾಮಿ ಪ್ರೇಮಕವಿ. ಕೆ ಎಸ್ ನಿಸಾರ್ ಅಹಮದ್ ನಿತ್ಯೋತ್ಸವ ಕವಿ. ಕುವೆಂಪು ಕನ್ನಡದ ವರ್ಡ್ಸ್ ವರ್ತ್. ಸರ್ವಜ್ಞ ತ್ರಿಪದಿ ಚಕ್ರವರ್ತಿ. ಫ. ಗು. ಹಳಕಟ್ಟಿ ಕರ್ನಾಟಕ ವಚನ ಪಿತಾಮಹ. ಅತ್ತಿಮಬ್ಬೆ ದಾನ ಚಿಂತಾಮಣಿ. ಟಿ. ಸಿದ್ದಲಿಂಗಯ್ಯ ದಲಿತ ಕವಿ. ಪಂಪ ಆದಿಕವಿ. Da Ra Bendre ವರಕವಿ. ದಿನಕರ ದೇಸಾಯಿ ಚುಟುಕು ಬ್ರಹ್ಮ. ಕೈವಾರ ಯೋಗಿ ತಾತಯ್ಯ ಕೈವಾರ ತಾತಯ್ಯ. ರನ್ನ ಕವಿರತ್ನ. ಮಹಾಕವಿ ಕಾಳಿದಾಸ ಕವಿಕುಲಗುರು.